ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಕಲಿಮೆಯೇ ತೌಹೀದ್ ಓದುವುದರಿಂದ ಸಿಗುವ ಲಾಭ. ಹಜರತ್ ಅನಸ್ ರದಿ ಅಲ್ಲಾಹು ತಾಲಾ ಅನ್ಹುರವರು ರಿವಾಯತ್ ಮಾಡುತ್ತಾರೆ. ಇದರ ಸಾರಾಂಶ ಹೀಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುತ್ತಾರೆ, ಯಾರೇ ವ್ಯಕ್ತಿ ಯಾವುದೇ ಸಮಯದಲ್ಲಿ, ದಿನದಲ್ಲಿ ಆಗಲಿ ರಾತ್ರಿಯಲ್ಲಿ ಆಗಲಿ, ಒಂದು ಸಲ ಲಾ ಇಲಾಹ ಇಲ್ಲಲ್ಲಾಹ್ ಓದುತ್ತಾನೋ ಅವನ ನಾಮೆ ಅಮಾಲಿನಿಂದ ಗುಣಗಳನ್ನು ಅಂದರೆ ಪಾಪಗಳನ್ನು ಅಳಿಸಲಾಗುವುದು ಮತ್ತು ಅದರ ಜಾಗದಲ್ಲಿ ಪುಣ್ಯಗಳನ್ನು ಬರೆಯಲಾಗುವುದು. ಆದುದರಿಂದ ಸ್ನೇಹಿತರೆ, ನಾವೆಲ್ಲರೂ ಕೂಡ ದಿನದಲ್ಲಿ ರಾತ್ರಿಯಲ್ಲಿ ಕಸರತ್ತಿನಿಂದ ಲಾ ಇಲಾಹ ಇಲ್ಲಲ್ಲಾಹ್ zikr ಮಾಡುವವರಾಗಬೇಕೆಂದು ಅಲ್ಲಾಹನಲ್ಲಿ ಬೇಡಿಕೊಳ್ಳೋಣ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.